ಶಾಸಕ ಕೊತ್ತೂರು ಮಂಜು ಹಾಗೂ ಎಂಎಲ್‌ಸಿ ನಾ ಬಿಟ್ಟು ಸಭೆ ಮಾಡಿದ್ದಕ್ಕೆ ಹಾಗೂ ಸಭೆಯಲ್ಲಿ ಮುಸಲ್ಮಾನರ ಹೆಸರುಗಳು ಹೇಳಲಿಲ್ಲ ಎಂದು ಕಾಂಗ್ರೆಸ್ ಮುಖಂಡ ಮಾಜಿ ನಗರಸಭೆ ಸದಸ್ಯರಾದ ಮೊಹಮ್ಮದ್ ಜಾಫರ್ ಸಾಬ್ ಜಿಲ್ಲಾ ಅಧ್ಯಕ್ಷ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದರು. ಯಾಕೆ ಎಲ್ಲ ಸಭೆಗಳಲ್ಲಿ ಮುಸಲ್ಮಾನರ ಹೆಸರುಗಳು ಹೇಳುವುದಿಲ್ಲ, ಬರೀ ನಾವು ನಿಮಗೆ ಓಟು ಹಾಕುವುದಕ್ಕೆ ನಾವು ಚುನಾವಣೆ ಬಂದಾಗ ಕಷ್ಟಪಡುತ್ತೇವೆ. ಚುನಾವಣೆ ಬಂದರೆ ನಾವು ಮತಗಟ್ಟೆಗಳ ಹತ್ತಿರ ಹೋಗಿ ಮತಗಳನ್ನು ಹಾಕಿಸಬೇಕು. ಇದು ಯಾವ ನ್ಯಾಯ? ನೀವು ಜಿಲ್ಲಾ ಅಧ್ಯಕ್ಷರಾಗಿ ಏನು ಮಾಡುತ್ತಿದ್ದೀರಾ? ಬೇರೆಯವರಿಗೆ ಒಂದು ನ್ಯಾಯ, ನಮಗೆ ಒಂದು ನ್ಯಾಯನಾ ಎಂದು ಅವರ ಮೇಲೆ ಹರಿಹಾಯ್ದರು. ಇದೇ ಸಂದರ್ಭದಲ್ಲಿ ಸಲಾವುದ್ದೀನ್ ಬಾಬು, ಮಾಜಿ ನಗರಸಭಾ ಸದಸ್ಯರು ಅಲ್ತಾಫ್ ಪಾಷಾ, ಕಾಂಗ್ರೆಸ್ ಮುಖಂಡರು ಇಕ್ಬಾಲ್ ಭಾಯಿಜಾನ್, ಅಲ್ತು, ಪ್ಯಾರೇಜಾನ್, ನಗರಸಭೆ ಮಾಜಿ ಸದಸ್ಯರು ಮೊಕದ್ದಸ್, ನಾಸೀರ್, ಸೈಫ್, ಪ್ರಜಾ ಮತ್ತಿತರರು ಪಾಲ್ಗೊಂಡಿದ್ದರು.
ಮುಸ್ಲಿಂ ಅಂತ ಒಂದು ಹೆಸರು ತಗೊಳ್ತಾ ಇಲ್ಲ. ಏ, ಎಲ್ಲಿ ಕಾಲು ಹಾಕಿ ಗೊತ್ತ ಸಾಬು ಜೈ ಮುಸ್ಲಿಮ್ರೇ ಓಟ್ ಹಾಕೋರು. ಇಲ್ಲಿ ಕೂತ್ಕೊಂಡಿದ್ದಾರೆ ಶ್ರೀಧರ್ ಬಾಬು ಕಾಲು ಕೂತ್ಕೊಂಡು ಒಂದು ಹೆಸರು ತಗೊಳ್ತಾ ಇದೆ ಮುಸ್ಲಿಮ್ದು. ಸಭೆ ನಡೀತಾ ಇರೋದು. ಏ, ಎಲ್ಲಾರು ಹೆಸರು ಹೇಳ್ತಾರೆ, ಮುಸ್ಲಿಮ್ದು ಒಂದ್ ಜನ ಹೆಸರು ತಗೊಳ್ತಾ ಇಲ್ಲ. ತಗೊಂಡಿಲ್ಲ ನೀವು. ಹೌದೇ ಕಣ್ಣು ಯಾಕೆ ಈ ಸಭೆಯಲ್ಲಿ ಇರೋಕೆ ನಾವು ಚಲಾಗಿ ಬೇರೆ ಓಟ್ ಹಾಕೊಂಡಿರೋದು ಮುಸ್ಲಿಮರು. ಒಂದ್ ಮುಸ್ಲಿಂ ಹೆಸರು ತಗೊಳ್ತಾರ ಅಧ್ಯಕ್ಷರು. ಒಂದ್ ಮುಸ್ಲಿಂ ಹೆಸರು ತಗೊಂಡ್ರೆ ಏನು ಏನು ಏನ್ ಹೇಳಿ? ಯಾರಿಗೂ ತಗೊಂಡಿಲ್ಲ ಹೆಸರು. ಅಧ್ಯಕ್ಷರು ತಗೊಂಡ್ರೆ ಇವರು, ಇವ್ರು ತಗೊಂಡ್ರೆ ಬಿಡ್ರಿ, ತಗೊಂಡ್ರೆ ಇವರು ಡಿಸ್ಟ್ರಿಕ್ಟ್ ಪರ್ಸೆಂಟ್ ಓಟ್ ಹಾಕೋ ತಾವಲ್ಲಿ ಮುಸ್ಲಿಂ ಓಟ್ ಹಾಕೋರು ಇಲ್ಲಿ. ಅದಕ್ಕೆ ನೀವು ಹಾಕಿರೋದು. ನಡಿ, ನಡಿ ಸಭೆಗೆ. ಇವರು ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇರೋದು ಏನಂತ ತಡ್ಕೊಂಡಿರೋದು ಇವರು ಡಿಸ್ಟ್ರಿಕ್ಟ್ ಪರ್ಸೆಂಟ್ ಯಾವ್ದಕ್ಕೆ ಏನ್ ತಡ್ಕೊಂಡಿರೋದು? ಒಂದ್ ಜನದ ಹೆಸರು ತಗೊಂಡಿಲ್ಲ. ಏನಂತ ಮುಸ್ಲಿಮ್ ಮುಸ್ಲಿಂ ನಗನ ಇವ್ರು ಕೂತ್ಕೊಂಡಿರೋದು ಕಾಂಗ್ರೆಸ್ ಅಂತ ಇಲ್ಲಿ ಏನ್ ಅರ್ಥ ಹೇಳಿ ಸ್ವಾಮಿ? ನನ್ನ ಸಾಹೇಬ್ರು ಹೇಳ್ತಾ ಮೀಟಿಂಗ್ಗೆ ಬಂದೆ, ಇಷ್ಟಾಗಿ ನಾನು ಕೂತ್ಕೊಂಡಿದ್ದೀನಿ. ಒಂದು ಮುಸ್ಲಿಮ್ದು ಹೆಸರು ತಗೊಂಡಿಲ್ಲ ಅವರು, ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಅವರು. ಇನ್ನೇನ್ ಹೇಳೋದು ಹೇಳಿ? ಹೇಳೋರು ಕೇಳೋರಿಲ್ಲ. ಬೇರೆ ಓಟ್ ಪಸರಾಗಿರೋದು ಮುಸ್ಲಿಮ ಮುಸ್ಲಿಮರು ಹಾಳು ಮಾಡ್ತಾ ಇರೋದು ಕಾಂಗ್ರೆಸ್ ಇವರು, ಕಾಂಗ್ರೆಸ್ ಪರ್ಸೆಂಟ್ ಅಂತ ಅವರು. ಇಲ್ಲಿ ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಇವರು. ಒಳ್ಳೆ ಸಮಯ ಇನ್ನೇನ್ ಹೇಳೋದು ಏನದು?
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮ್ದು ಹೆಸರು M Jafar, ex municipal councillor, Masjid Amin president, senior councillor.
ನೀವೇನಾಗಿದ್ದೀರ ಪಕ್ಷದಲ್ಲಿ?